Hi ಎಲ್ಲ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಈ ದಿನ ನಾನು ನಿಮಗೊಂದು ಹೊಸ ಜಾಗದನ್ನ ಪರಿಚಯ ಮಾಡಿಸ್ತೀನಿ. Vintage car collection. Shri ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಡೆಯವರು payana car Museum ಅಂತೇಳಿ ಒಂದು ಮ್ಯೂಸಿಯಂನ ಓಪನ್ ಮಾಡಿದ್ದಾರೆ. ಇದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಬೆಂಗಳೂರು ಮತ್ತು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಅಲ್ಲಿ ಮೈಸೂರಿಗೆ ಇನ್ನು 12 ಕಿಲೋಮೀಟರ್ ಇದೆ ಅನ್ನೋ ಅಂತರದಲ್ಲೇ ಇದು ನಿಮಗೆ ಸಿಗುತ್ತೆ, payana car Museum ಅಂತೇಳಿ. ಇದು ಮೈಸೂರು ನಿಯರ್ ನಲ್ಲೇ ಇದೆ. ಈ ಮ್ಯೂಸಿಯಂ ಒಂದು ಟೈರ್ನ ಆಕಾರದಲ್ಲಿ ಈ ಮ್ಯೂಸಿಯಂನ ಓಪನ್ ಮಾಡಿದ್ದಾರೆ. ನಾನು ಇದನ್ನು ಫಸ್ಟ್ ಫಸ್ಟ್ ನೋಡಿದಾಗ ಒಂದು ಯಾಕೆ ಟೈರ್ ಶೋರೂಮ್ ಅಂದ್ಕೊಬಿಟ್ಟಿದ್ದೆ ಫಸ್ಟು. ಆಮೇಲೆ ಗೊತ್ತಾಯಿತು. ಎಂಟ್ರೆನ್ಸ್ ಈ ಥರ ಇರುತ್ತೆ. ಅಲ್ಲಿ ಹೋಗಿ ಟಿಕೆಟ್ ತೊಗೋಬೇಕಾಗುತ್ತೆ. ಟಿಕೆಟ್ ಪ್ರೈಸ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ 50 ರುಪೀಸ್ ಇರುತ್ತೆ. ಪರ್ ಪರ್ಸನ್ಗೆ 50 ರುಪೀಸ್ ಆಗುತ್ತೆ. ಹಾಗೆಯೇ 12 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಫ್ರೀ ಎಂಟ್ರೆನ್ಸ್ ಇರುತ್ತೆ. ID card ತೊಗೊಂಡು ಹೋಗಬೇಕು. ID card ಅಂದರೆ ಅವ್ರಿಗೆ 12 ಇಯರ್ಸ್ ಒಳಗಡೆ ಇದ್ದಾರೆ ಅಂತ ಹೇಳಲಿಕ್ಕೆ. ಹಾಗೆಯೇ ಈ ಮ್ಯೂಸಿಯಂ ಹೇಗಿದೆ ಅಂತೇಳಿ ನೋಡೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಕಾಣಿಸ್ತಿರೋದು Dr Virendra Hegde ಅವರು ಕಾಲೇಜಿನ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಉಪಯೋಗಿಸ್ತಿದ್ದಂತಹ ಕಾರು. ಅದನ್ನೇ ಎಂಟ್ರೆನ್ಸಲ್ಲಿ ಇಟ್ಟಿದ್ದಾರೆ. ಅದ್ರ ಕಾರ್ ಬಗ್ಗೆ ಡೀಟೇಲ್ಸನ್ನು ಇಲ್ಲಿ ಕೊಟ್ಟಿರ್ತಾರೆ. ಈ ಕಾರ್ನ ಮೂಲ ದೇಶ ಬಂದು ಇಂಗ್ಲೆಂಡ್ ಅಂತೆ. ಡೀಟೇಲ್ಸ್ ಎಲ್ಲ ಅಲ್ಲೇ ಇರುತ್ತೆ, ನೋಡ್ಕೋಬೋದು. ಹಾಗೆಯೇ ನೆಕ್ಸ್ಟು ಎಂಟ್ರೆನ್ಸ್ ಟಿಕೆಟ್ ಚೆಕಿಂಗ್ ಇರುತ್ತೆ. ಚೆಕಿಂಗ್ ಮುಗಿಸ್ಕೊಂಡು ಒಳಗಡೆ ಹೋದರೆ ಮ್ಯೂಸಿಯಂ ಹೇಗಿದೆ ಅಂತೇಳಿ ಒಂದು ಗ್ಲಾಸ್ ಒಳಗಡೆ ಇಟ್ಟಿದ್ದಾರೆ ನೋಡಿ ಎಂಟೈರ್. ನೆಕ್ಸ್ಟು ಇದೆಲ್ಲ ಆಗ ಬಳಸ್ತಿದ್ದಂತಹ ವೀಲ್ಸ್ಗಳು ನಿಮಗೆ ಕಾಣಿಸುತ್ತೆ. ವೀಲ್ಸ್ಗಳು ಆವಾಗ ಯಾವ್ಯಾವ ಥರ ವೀಲ್ಸ್ಗಳಿತ್ತು ಕಾರ್ಗೆ, ಎತ್ತಿನ ಗಾಡಿಗೆ, ಜಟ್ಕಾ ಗಾಡಿಗೆ, ಆ ಥರ. ನೆಕ್ಸ್ಟ್ ಆ ಚಕ್ರಗಳಾದ್ಮೇಲೆ ಬಂದಂಥದ್ದು ಎತ್ತಿನ ಗಾಡಿಗಳು, ಜಟ್ಕಾ ಗಾಡಿಗಳು, ಕುದುರೆ ಗಾಡಿಗಳು, ಗಾಡಿ ಕಲೆಕ್ಷನ್ ಸಹ ಇಟ್ಟಿದ್ದಾರೆ, ಎತ್ತಿನ ಗಾಡಿ ಕಲೆಕ್ಷನ್ಸ್ಗಳ ಸಹ. ನಂತರ ಏನಿಟ್ಟಿದ್ದಾರೆ ಅಂತ ಹೇಳಿದ್ರೆ ತೋರಿಸ್ತೀನಿ. ಮೋಟಾರ್ಸ್ಗಳು ನೋಡಿ, ಯಾವ್ಯಾವ ಕಾರ್ನಲ್ಲಿ ಉಪಯೋಗಿಸಿದಂತಹ ಮೋಟಾರ್ಗಳು, ಕಾರ್ಬೋರೇಟರ್ಗಳು, ಇಂಜಿನ್ನು, ಅದನ್ನು ಸಹ ನೋಡಿ, ಸ್ಟೇರಿಂಗ್ ಬಾಕ್ಸು ನೋಡಿ, ಇದು ಪೆಟ್ರೋಲ್ ಇಂಜಿನು ಈ ಥರ ಇದೆ ಅಂತೇಳಿ ಪಾರ್ಟ್ಸ್ನು ಇಟ್ಟಿದ್ದಾರೆ. ಅದು ಸಹ ನಮಗೆ ನೋಡೋದಕ್ಕೆ ಸಿಗುತ್ತೆ. Don't touch ಅಂತ ಹಾಕಿದ್ದಾರೆ, ಯಾರು ಮುಟ್ಲಿಕ್ಕೆ ಹೋಗ್ಬಿಡಿ. ಅದನ್ನು ಸಂಗ್ರಹಿಸಿದ್ದಾರೆ ಅಂದರೆ ಹೇಳಿದ್ರೆ ತುಂಬಾ ಅವರು ಶ್ರಮ ವಹಿಸಿರ್ತಾರೆ. ಇದೊಂದೇ ಅಂತ ಅಲ್ಲ, ನೋಡ್ಬೋದು. ನೆಕ್ಸ್ಟು ಕಾರ್ ಕಲೆಕ್ಷನ್ಸ್ಗಳು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಡಾಕ್ಟರ್ CV Raman ಅವರ ಕಾರು, ಹಾಗೆಯೇ ಹೇಳಿದ ವೀರೇಂದ್ರ ಹೆಗ್ಗಡೆ ಅವ್ರ ಕಾರು, ಡಾಕ್ಟರ್ ವಿಷ್ಣುವರ್ಧನ್ ಕಾರು, ಇನ್ನೂ ಸುಮಾರು ಅವ್ರ ಕಾರ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಯಾರ್ದಾರ್ದು ಅಂತ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ನೋಡಿ, ಕಾರ್ ಅವಾಗ ಜೀಪ್ ಯಾವ ಥರ ಇತ್ತು ಅಂತೇಳಿ. ಇವಾಗ ಈ ಥರದ್ದೆಲ್ಲ ನೋಡೋಕ್ಕೆಲ್ಲ ಸಿಗಲ್ಲ ಬಿಡಿ, ಅದು ಸಿಗೋದೇ ಇಲ್ಲಿ. ಕಾರ್ ಬಗ್ಗೆ ಕ್ರೇಜ್ ಯಾರಿಗಿರುತ್ತೆ ಅವ್ರು ಖಂಡಿತವಾಗಿಯೂ ವಿಸಿಟ್ ಮಾಡಲೇಬೇಕು. ನೋಡಿ, ಆ ಕಾರ್ ಮುಂದೆನೇ ಆ ಕಾರ್ ಡೀಟೇಲ್ಸು ಇರುತ್ತೆ. ನೋಡಿ, ಇದು ಇದ್ರ ದೇಶ ಮೂಲದ್ದು ಇಂಗ್ಲೆಂಡ್ ಅಂತೆ. ಇದೆಲ್ಲ ನಾವು ಗೊಂಬೆ ಅಂದರೆ ಟಾಯ್ಸ್ ಕಾರ್ಗಳಲ್ಲಿ ನೋಡ್ಕೋಬೇಕು ಈ ಡಿಸೈನ್ಗಳು. ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ರೇರು ಸಿಗೋದು. ಇದು ಅಂಬಾಸಿಟರ್ ಅಂತ ಅನ್ಕೋತೀನಿ, ಏನು ಗೊತ್ತಿಲ್ಲ ನನಗೆ, ಅದು ನೋಡಿರ್ಬೋದು. ಹಾಗೆಯೇ ಆವಾಗಿನ ಕಾಲದಲ್ಲಿ ಮದುವೆ ಹೆಣ್ಣು ಕರ್ಕೊ ಹೋಗ್ತಿರಲ್ಲ ಆ ಥರ. ಮತ್ತು ಇದು ಈ ಕಾರ್ ಬಂದು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಕಾರು. ಇದ್ರದ್ದು ನೋಡ್ಬೋದು, ಯುನೈಟೆಡ್ ಕಿಂಗ್ಡಮ್ ಇದರ ಮೂಲ ದೇಶ ಅಂತೆ ಈ ಕಾರ್ನ. ಅದ್ರ ಡೀಟೇಲ್ಸು ಅಲ್ಲೇ ಕೊಟ್ಟಿರ್ತಾರೆ. ಇದು ಜಯಚಾಮರಾಜೇಂದ್ರ ಒಡೆಯರ್ ಬಳಸ್ತಿದ್ದಂಥ ಕಾರು. ಆಮೇಲೆ ಇಲ್ಲೇ ವಾಶ್ರೂಮು, ಡ್ರಿಂಕಿಂಗ್ ವಾಟರು ಮತ್ತು ಸ್ಟೇರ್ಸ್ ಅಂತ ಇದೆ ಅಂತ ಬೋರ್ಡ್ ಹಾಕಿರ್ತಾರೆ. ಒಳಗಡೆನೆ ವಾಶ್ರೂಮ್ ವ್ಯವಸ್ಥೆ ಮತ್ತು ಡ್ರಿಂಕಿಂಗ್ ನೀರು ವ್ಯವಸ್ಥೆ ಇರುತ್ತೆ, ಡ್ರಿಂಕಿಂಗ್ ವಾಟರ್ ವ್ಯವಸ್ಥೆ. ಎಷ್ಟು ವಿಶಾಲವಾಗಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ. ನಾನು ಇಷ್ಟು ಕಾರ್ಗಳು, ಇಷ್ಟು ಕಲೆಕ್ಷನ್ ನೋಡಿದ ಒಂದೇ ಜಾಗದಲ್ಲಿ ಅಂದರೆ ಅದು ಇದೇನೆ, ಒಂದೇ ಸಾಲಿ ಅಂದರೆ ಅದು ಇಲ್ಲೇ. ಈ ಕಾರ್ನು ಫ್ರಾನ್ಸ್ ಅಂತೆ, ಫ್ರಾನ್ಸ್ ದೇಶದಂತೆ ಇದರ ಮೂಲ ದೇಶ. ಹಾಗೆಯೇ ಇವೆಲ್ಲ ನೋಡಿರ್ಬೋದು ನೀವು. ಇದು ಒಂದೊಂದು ಇಂಡಿಯಾದು ಇದೆ. ಇದು ಅಂಬಾಸಿಡರ್ ಬಂದು ಇಂಡಿಯಾದೇನೆ. ಈ ಕಾರ್ನ ಮೂಲ ದೇಶ ಬಂದು ಭಾರತದಂತೆ ನೋಡಿ, ಭಾರತ ಅಂತ ಹಾಕಿದ್ದಾರೆ. ಅದ್ರ ಡೀಟೇಲ್ಸು ಅಲ್ಲೇ ಇರುತ್ತೆ. ಕಾರ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೆ, ಹಂಗಾಗಿ ಅದ್ರ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ ನಾನು.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಆಮೇಲೆ ಅದು ಹಳೆ ಕಾರು ಅಂತ ಎಷ್ಟು ವರ್ಷಗಳ ಹಿಂದಿನ ಕಾರುಗಳು ಗೊತ್ತಾ, ಅದು ಎಷ್ಟೆಷ್ಟು ದೊಡ್ಡದಾಗಿದೆ. 4 ಸೀಟರ್ 5 ಸೀಟರ್ಸ್ ಅಷ್ಟೇ, ಎಷ್ಟೆಷ್ಟು ದೊಡ್ಡದಾಗಿತ್ತು ಅವಾಗ ಅಂತ ಹೇಳಿದ್ರೆ. ನೋಡಿ ಈ ಕಾರ್ನ ಮೂಲ ದೇಶ ಫ್ರಾನ್ಸ್ ಬಂದು. ನೋಡಿ ಇದೆಲ್ಲ ಅವಾಗೆಲ್ಲ ರೇಸ್ಗಳಿಗೆ ಹೋಗ್ತಿದ್ವಲ್ಲ ಆ ಥರ ಕಾರ್ಗಳಿದ್ದಂಗಿದೆ ಇದು. ಇದು ಅಂತ ಅದನ್ನೇ ಇದು 5 ಸೀಟರ್ ಕಾರು ಎಷ್ಟು ದೊಡ್ಡದಾಗಿದೆ ಗೊತ್ತಾ, 2 ಕಾರ್ ನಿಲ್ಲಿಸ್ಬೋದು ಅಷ್ಟು ದೊಡ್ಡದಾಗೈತೆ ಅವಾಗ ಬರ್ತಿದ್ದ ಕಾರ್ಗಳು. ಇದು ಅಷ್ಟೇನೆ. ಯಾವುದೋ ಇದರಲ್ಲಿ ಒಂದು CV ರಾಮನವರ ಕಾರು ಸಹ ಇಲ್ಲಿದೆ. ಅಷ್ಟಾಗಿ ಅಬ್ಸರ್ವ್ ಮಾಡಲಿಕ್ಕೆ ಹೋಗಲಿಲ್ಲ. ಕಾರ್ ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಆಮೇಲೆ ಇಲ್ಲಿಗೆ ಎಂಟ್ರೆನ್ಸ್ ಫೀಸು ಅಷ್ಟೇ 50 ರುಪೀಸು, ತುಂಬಾ ವರ್ತಿದೆ. ಹಾಗೂ ನಾನು ಕೇಳಿದೆ ಅವರಿಗೆ ಏನಂತ ಹೇಳಿ ಅಂದರೆ, ಪ್ರೈಸ್ ಕಡಿಮೆ ಇದೆ ಅಲ್ವಾ, ಜಾಸ್ತಿ ಮಾಡ್ಬೋದಲ್ವ ಅಂತ. ಆವಾಗ ಅವ್ರು ಹೇಳಿದ್ದೇನಂತ ಹೇಳಿದ್ರೆ, ಈಗ ಫಸ್ಟ್ ಫಸ್ಟ್ ಅಲ್ವಾ ಅಂತ ಹೇಳಿದ್ರು. ಆಮೇಲೆ 12 ಇಯರ್ಸ್ ಒಳಗಡೆ ಮಕ್ಕಳಿಗೆ ಫ್ರೀ ಎಂಟ್ರಿ ಇರುತ್ತೆ, ತುಂಬಾ ವರ್ತಿದೆ. ಆಮೇಲೆ ಮಕ್ಳುಗಳಿಗೂ ಅಷ್ಟೇ ತುಂಬಾ ನಾಲೆಡ್ಜ್ ಸಿಕ್ದಾಗೂ ಆಗುತ್ತೆ, ಒಂದು ಟೂರಿಸ್ಟ್ ಪ್ಲೇಸ್ಗೂ ಕರ್ಕೊಂಡು ಹೋಗ್ದಾಗೂ ಆಗುತ್ತೆ. ಖಂಡಿತವಾಗಿಯೂ ಕರ್ಕೊಂಡೋಗಿ ಮಕ್ಕಳಿಗೆ ತೋರಿಸಿ. ಈ ಮ್ಯೂಸಿಯಂನ ಸಮಯ ಏನಂತ ಹೇಳಿದ್ರೆ, ಮಾರ್ನಿಂಗು 9, 9:30ಗೆ ಓಪನ್ ಆಗುತ್ತೆ, ಮತ್ತು ಈವ್ನಿಂಗು 8 ಓ ಕ್ಲಾಕ್ಗೆ ಕ್ಲೋಸ್ ಆಗುತ್ತೆ. ಆಲ್ ಡೇಸು ಓಪನ್ ಇರುತ್ತೆ ಈ ಮ್ಯೂಸಿಯಮ್ಮು. ಈ ಮ್ಯೂಸಿಯಂನಲ್ಲಿ ಬರೀ ಕಾರ್ ಕಲೆಕ್ಷನ್ಸ್ ಅಲ್ಲ, ಸ್ಕೂಟರ್ ಕಲೆಕ್ಷನ್ಸ್ಗಳು ಇದೆ. ಮಾಗ್ ಬರ್ತಿತ್ತಲ್ಲ ಬಜಾಜ್ ಅಂತನೇನೋ ಅದು ನೋಡಿ, ಅದನ್ನು ನೋಡಲಿಕ್ಕೆ ಸಿಗುತ್ತೆ. ಆಮೇಲೆ ನೋಡಿ ಇದು ಹೋಂಡಾ, ಹೀರೋ ಹೋಂಡಾ ನೋಡಿ, ಎಕ್ಸ್ಪ್ಲೋರ್ ಅಂತೆ. ಬೈಕ್ ಕಲೆಕ್ಷನ್ ಸಹ ಇಲ್ಲಿರುತ್ತೆ. ಜೀಪ್ ಕಲೆಕ್ಷನ್ಸು, ಟೆಂಪೋ, ಅವಾಗ ಬರ್ತಿದ್ದಂಥ ಟೆಂಪೋ, ಲಾರಿ, ಮಿಲ್ಟ್ರಿಯವ್ರು ಬಳಸ್ತಿದ್ದಂತಹ ಜೀಪ್ಗಳು ಅದೆಲ್ಲ ನೋಡಲಿಕ್ಕೆ ನಿಮಗೆ ಇಲ್ಲಿ ಸಿಗುತ್ತೆ. ಆಮೇಲೆ ಈ ಮ್ಯೂಸಿಯಂನಲ್ಲಿ ದೊಡ್ಡ ದೊಡ್ಡ ಲಗೇಜ್ಗಳು ತೊಗೊಂಡೋಗೋದು ಬ್ಯಾನ್, ನಿಷೇಧವಾಗಿರುತ್ತೆ. ಮತ್ತು ಸಣ್ಣ ಬ್ಯಾಗ್ಗಳು ಮತ್ತು ಪೌಚ್ಗಳು ತೊಗೊಂಡೋಗ್ಬೋದು. ಆಮೇಲೆ ಅದಕ್ಕೆ ಒಂದು ಭದ್ರತಾ ತಪಾಸಣೆ ನಡೆಯುತ್ತೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದರೆ, ಸೈನಿಕರಿಗೆ ಮತ್ತು ಮಾಜಿ ಸೈನಿಕರಿಗೆ ಉಚಿತ ಪ್ರವೇಶ ಇರುತ್ತೆ. ಎಷ್ಟು ಅನುಕೂಲ ಇದೆ ನೋಡಿ ಅದು. ಯಾಕೆ ಅಂತ ಹೇಳಿದ್ರೆ, ಇದನ್ನು ಓಪನ್ ಮಾಡಿರೋರು ಯಾರು ಹೇಳಿ? ಮೊದಲೇ ಧರ್ಮಾಧಿಕಾರಿಗಳಲ್ವ, ಹಾಗೆಯೇ ಧರ್ಮದಿಂದನೇ ಜನಗಳಿಗೆ ಸಹಾಯ ಆಗಲಿ ಅಂತೇಳಿ 50 ರುಪೀಸ್ ಇದೆ. ಆಮೇಲೆ ಅದೇ ಹೇಳಿದ್ನಲ್ಲ, ಸೈನಿಕರಿಗೆ ಮತ್ತು ಮಾಜಿ ಸೈನಿಕರಿಗೆ ಫ್ರೀ ಎಂಟ್ರಿ ಇರುತ್ತೆ. ತುಂಬಾ ಒಳ್ಳೆಯದು. ಇನ್ನೊಂದು ಏನಂದರೆ, ಈ ಮ್ಯೂಸಿಯಂಗೆ ಬರುವಂತಹ ಯಾರೇ ಆಗಿರಲಿ, ಅಲ್ಲಿರುವಂತಹ ಯಾವುದೇ ಒಂದು ವಸ್ತುವನ್ನು ಮುಟ್ಲಿಕ್ಕೆ ಹೋಗಬೇಡಿ. ಅದು ಇನ್ನೂ ಬೇರೆಯವರಿಗೆ ನೋಡಲಿಕ್ಕೆ ಸಿಗಲಿ. ಅದು ಮುಟ್ಟಿ ಮುಟ್ಟಿ ಒಬ್ಬರು ಮುಟ್ತಾರೆ ಅಂತೇಳಿ ಅದು ಹಾಳಾಗೋದು ಬೇಡ ನಮ್ಮಂಥವರಿಂದ. ಇನ್ನೊಂದು, ಈ ಮ್ಯೂಸಿಯಂಗೆ ಬರುವಂತಹ ಯಾರೇ ಆಗಿರಲಿ ಸ್ವಲ್ಪ ಕಡಿಮೆ ಧ್ವನಿಯಲ್ಲಿ ಮಾತಾಡಿ, ಏಕೆಂದರೆ ಬೇರೆಯವರಿಗೆ ಡಿಸ್ಟರ್ಬ್ ಆಗೋದು ಚೆನ್ನಾಗಿರಲ್ಲ. ಹಾಗೆಯೇ ಈ ಮ್ಯೂಸಿಯಂನಲ್ಲಿ ಒಳಗಡೆ ಫುಡ್ಡು ಮತ್ತು ಕೂಲ್ ಡ್ರಿಂಕ್ಸ್ಗಳು ಅಲೋ ಇರಲ್ಲ. ಅದನ್ನು ತಗೊಳ್ಳಿಕ್ಕೂ ಹೋಗ್ಬೇಡಿ, ಯಾಕಂದರೆ ಅದರಿಂದ ತಿನ್ನೋದು ಇದ್ದೇ ಇರುತ್ತೆ ಹೊರಗಡೆ, ಬಟ್ ಒಳಗಡೆ ಅದನ್ನು ಮಾಡೋದ್ರಿಂದ ಇಲ್ಲಿ ಗಲೀಜಾಗೋ ಸಾಧ್ಯತೆಗಳಿರುತ್ತೆ ಅಷ್ಟೆ, ಇನ್ನೇನು ಬೇರೆ ಏನೂ ಇರಲ್ಲ. ಅದಕ್ಕೋಸ್ಕರ ಅಲೋಡ್ ಇರಲ್ಲ. ಆಮೇಲೆ ಇನ್ನೊಂದು, ಸಂಗ್ರಹಾಲಯದ ಸುತ್ತಮುತ್ತ ಆವರಣದಲ್ಲಿ ಸ್ಮೋಕಿಂಗು ಫುಲ್ಲು ಕಂಡೀಷನಾಗಿ ನಿಷೇಧವಾಗಿರುತ್ತೆ. ಸೊ ಅದನ್ನು ಮಾಡೋಕ್ಕೆ ಹೋಗ್ಬೇಡಿ, ಅದರಿಂದ ಬೇರೆಯವ್ರಿಗೆ ತೊಂದರೆ ಆಗೋದು ಅದು ಚೆನ್ನಾಗಿರಲ್ಲ ಅಲ್ವಾ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಈ ಮ್ಯೂಸಿಯಂಗೆ ಹೋಗಲಿಕ್ಕೆ ಸುತ್ತಮುತ್ತಲು ನೋಡಲಿಕ್ಕೆ ಎಲ್ಲ ಅವರೇ ಮಾರ್ಗದರ್ಶನಗಳನ್ನ ನೀಡಿರ್ತಾರೆ, ಅದನ್ನು ಬಳಸ್ಕೊಳ್ಳಿ. ಇದೆಲ್ಲ ಇನ್ಸ್ಟ್ರಕ್ಷನ್ಗಳನ್ನು ಅವರೇ ಹಾಕಿರ್ತಾರೆ, ಅದನ್ನು ನೀವು ಓದ್ಕೊಂಡು ನೋಡಿಕೊಂಡು ಹೋಗ್ಬೇಕಾಗತ್ತೆ. ಇಷ್ಟು ಕಾರ್ ಕಲೆಕ್ಷನ್ನು ನಿಮಗೆ ಒಂದೇ ಜಾಗದಲ್ಲಿ ಸಿಗೋದು ಅದು ಈ ಜಾಗನೇ. ಇಷ್ಟು ಒಂದೇ ಸಲ ಒಂದೇ ಜಾಗದಲ್ಲಿ ನೋಡಲಿಕ್ಕೆ ಎಲ್ಲೂ ಸಿಗಲ್ಲ, ಅದು ಈ ಕಾರ್ ಮ್ಯೂಸಿಯಂನಲ್ಲೇ ಸಿಗೋದು. ನೋಡಿ, ಆಲ್ರೆಡಿ ಬೆಂಚಲ್ಲಿತ್ತು, ಆರ್ಡಿನೂ ಇದೆ. ತುಂಬಾ ಥರ ಎಲ್ಲ ವೆರೈಟೀಸು ಇಲ್ಲಿ ಇದೆ, ಎಲ್ಲ ವೆರೈಟೀಸ್ ಕಾರ್ಗಳು. ಈ ಜೀಪ್ ಅಂತೂ ನೋಡಿ, ಒಂದು ರೊಟೇಟಿಂಗ್ ಬೇಸ್ ಮೇಲೆ ಇಟ್ಟಿರ್ತಾರೆ, ರೊಟೇಟ್ ಆಗ್ತಾ ಇರುತ್ತೆ. ಇವಾಗೇನೋ ಆಗ್ತಿಲ್ಲ, ನಾನು ಬಂದಾಗ ಆಗ್ತಿತ್ತು, ವಿಡಿಯೋ ಮಾಡೋ ಸಮಯದಲ್ಲೇ ಸ್ಟಾಪ್ ಆಗ್ಬಿಟ್ಟಿತ್ತು. ಹಾಗೆಯೇ ನೋಡ್ಬೋದು ಯಾವ್ಯಾವ ಥರ ಕಾರಿದೆ ಅಂತೇಳಿ. ನೋಡಿ, ಮಿನಿ ಕಾರು, JCB. ಈ ಮ್ಯೂಸಿಯಂನಲ್ಲಿ ಬರೀ ವೆಹಿಕಲ್ ಕಲೆಕ್ಷನ್ ಅಲ್ಲದೆ ಹಳೇ ಕಾಲದಲ್ಲಿ ಬಳಸ್ತಿದ್ದಂತಹ ವಸ್ತುಗಳ ಕಲೆಕ್ಷನ್ ಸಹ ಇಲ್ಲಿದೆ. ಏನೇನು ಬಳಸ್ತಿದ್ರು ಅಂತೇಳಿ, ಯಾವ್ಯಾವ ಥರ ಸಂಗ್ರಹಿಸಿದ್ದಾರೆ ಅಂತೇಳಿ ನೋಡ್ಬೋದು. ನೋಡಿ, ಆವಾಗ ಮಜ್ಜಿಗೆ ಕಡಲಿಕ್ಕೆ ಅಂತ ಬಳಸ್ತಿದ್ದು, ಶಾವಿಗೆ ಒತ್ತಿತ್ತಿದ್ದು, ಚಹಾ ಇದೆ, ಅದೆಲ್ಲ ಮರದ್ದು ಸಹ, ಹಿತ್ತಾಳೆದು ಕಾಯಿ ತುರಿತಿದ್ದಿದ್ದು, ಮತ್ತು ಬುಟ್ಟಿ ಬಟ್ಟೆ ಇಡಲಿಕ್ಕೆ ಅಂತ, ಸಾಮಾನು ಇಡಲಿಕ್ಕೆ ಅಂತ ಉಪಯೋಗಿಸ್ತಿದ್ದಿದ್ದು. ಆಮೇಲೆ ತುಂಬ ನಮ್ಗೆ ಗೊತ್ತಿರೋದು ಸಹ ಇದೆ, ಇಲ್ಲಿ ಗೊತ್ತಿಲ್ಲದಲೇ ಇರೋದು ಸಹ ಇದೆ. ಅವಾಗ ಅದನ್ನ ಏನೇನಕ್ಕೆ ಬಳಸ್ತಿದ್ರು ಅಂತೇಳಿ ಗೊತ್ತಿಲ್ಲದಲೇ ಇರೋದು ಇದೆ. ನೋಡಿ, ಅವಾಗ ಬಳಸ್ತಿದ್ದಂತಹ ವಸ್ತುಗಳು ಯಾವ ಥರ ಕಲೆಕ್ಟ್ ಮಾಡಿದ್ದಾರೆ.
ಕಾಲದಲ್ಲಿ
ಮರದ್ದು ಸಹ ತಪ್ಪಲೆಗಳನ್ನ ಬಳಸ್ತಿದ್ರು ನೀರಿಡಲಿಕ್ಕೆ. ಕನ್ನಡಿ ಮಿರರ್ಸ್ಗಳು ನೋಡಿ, ಮಿರರು. ಆಮೇಲೆ ಇದು ಏನೇನು ಅಂತ ಒಂದೊಂದು ಗೊತ್ತೇ ಇಲ್ಲ ನನಗೆ. ಅದು ಪಡ್ಡು ಕಾಣಿಸ್ತಿರೋದು ಇಡ್ಲಿ ಪಡ್ಡು ಮಾಡಲಿಕ್ಕೆ ಉಪಯೋಗಿಸ್ತಿದ್ರು ಅನ್ಕೋತೀನಿ. ನೋಡಿ, ತಟ್ಟೆಗಳು, ಹಿತ್ತಾಳೆ ತಟ್ಟೆಗಳು ಯಾವ್ಯಾವ ಥರ ಇತ್ತು ಅಂತೇಳಿ ಅದು ಸಹ ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ನೋಡಿ, ಮಹಾಭಾರತದ ಜೈಮಿನಿ ನೋಡಿ, ಇದು ತಾಳೆಗರಿ ಮೇಲೆ ಬರೆದಿರೋಂಥದ್ದು ಲಿಪಿಗಳು. ನೋಡಿ, ಅವಾಗ ಅದರಲ್ಲೇ ಬರಿತಿದ್ರು. ನೋಡಿ, ಇದು ಪಂಚಾಂಗ ಆವಾಗಿನ ಕಾಲದಲ್ಲಿ ಯಾವ ಥರ ಇತ್ತಂತೇಳಿ. ಮೈಸೂರು ಮಿತ್ರ ಯಾವುದೋ ಪೇಪರು, ಇದೆಲ್ಲ ಫೇಮಸ್ ಇರೋದಕ್ಕೆ ಕಣ್ಣಪ್ಪನವರು ಅಂತೇನೋ ಐತೆ, ಫೇಮಸ್ ಇರೋದಕ್ಕೆ ಇಲ್ಲಿ ಇಟ್ಟಿರೋದು. ಆದರೆ ಅಷ್ಟಾಗಿ ನನಗೆ ಅದೇನು ಏನತ್ರ ಬಗ್ಗೆ ಅಂತೇಳಿ ಗೊತ್ತಿಲ್ಲ. ಆಮೇಲೆ ನೋಡಿ, ಅದೆಲ್ಲ ಮರದ್ದೇನೆ, ಬಸವ ಆಗಿರ್ಬೋದು, ಮರ ತುಂಬಾ ವೆಯ್ಟ್ ಇದೆ ಅದು. ಮರದಿಂದ ಮಾಡಿರೋಂಥ ಗೊಂಬೆಗಳು ನೋಡಿ. ಅಲ್ಲಿ ಐರನ್ ಬಾಕ್ಸು ಅವಾಗಿನ ಕಾಲದ ಪ್ರತಿಯೊಂದೂ ಎಲ್ಲ ಹಳೇದೇನೆ. ಟೇಪ್ ರಿಕಾರ್ಡು, ಕ್ಯಾಮ್ರಾ, ಗಡಿಯಾರ. ಆಮೇಲೆ ಅವಾಗ ಫೋನ್ ಯೂಸ್, ಇದು ಮೊಬೈಲೋ ಇಲ್ಲ ಪ್ರಿಂಟಿಂಗ್ದೋ ಏನೋ ಗೊತ್ತಿಲ್ಲ ನನಗೆ. ಆಮೇಲೆ ಅದು ಒಂದೊಂದು ಶೋ ಪೀಸ್ಗಳಲ್ಲಿ ನೋಡಿದ್ದೀನಿ ಅಷ್ಟೇ, ಏನು ಅಂತಲೇ ಗೊತ್ತಿಲ್ಲ ನಮಗೆ. ಅದೆಲ್ಲ ಇಟ್ಟಿದ್ದಾರೆ ಅವಾಗ, ಅದನ್ನೆಲ್ಲ ಉಪಯೋಗಿಸ್ತಿದ್ರು. ನೋಡಿ, ಇದು ಫೋನ್ ಅಂತ ಅನ್ಕೋತೀನಿ, ಫೋನೇ ಇದು. ಕಿವಿಲಿ ಹಿಂಗೆ ಇಟ್ಕೊಂಡು ಕಿವಿ ಹತ್ರ ಕೇಳಿಸ್ಕೋಬೇಕಾಗಿರೋದು. ನೋಡಿ, ಆವಾಗಿನ ಕಾಲದ ಪೇಂಟಿಂಗ್ಸ್ಗಳು ಯಾವ ಥರ ಇದೆ ಅಂತೇಳಿ. ನೋಡಿ, ಆವಾಗ ಬಳಸ್ತಿದ್ದಂತಹ ದೇವ್ರ ಫೋಟೋಗಳು, ಯಾವ್ಯಾವ ಫೋಟೋಗಳನ್ನ ಬಳಸ್ತಿದ್ರು ದೇವ್ರದ್ದು ಅಂತೇಳಿ. ಆಮೇಲೆ ನೋಡಿ, ಇದು ಏನು ಅಂತ ನನಗೆ ಗೊತ್ತೇ ಇಲ್ಲ. ಗ್ಲಾಸ್ ಒಂದು ಅದ್ರ ಸುತ್ತ ಇದ್ರಲ್ಲಿ ಸುತ್ತಿದ್ದಾರೆ, ಏನು ಅಂತೇಳಿ ಗೊತ್ತಿಲ್ಲ. ನೋಡಿ, ಅದು ಸಹ ಗೊತ್ತಿಲ್ಲ. ಆಮೇಲೆ ಅವಾಗ ಬಳಸ್ತಿದ್ದಂತಹ ಸ್ಟಾಂಪ್ಗಳು ಯಾವ್ಯಾವ್ದು ಅಂತ ಹೇಳಿ ನೋಡಿ. ಆಮೇಲೆ ಹಳೇ ಲೋಟ್ಗಳು, ಅಮೌಂಟು ಹಳೇ ಕಾಲದ್ದು, ಬೇರೆ ಬೇರೆ ದೇಶದ್ದು ಕರೆನ್ಸಿ. ಆಮೇಲೆ ನೋಡಿ, ಕಾಯಿನ್ಗಳು, ಅವಾಗ ಯಾವ್ಯಾವ ಥರ ಕಾಯಿನ್ಗಳು ಬಳಸ್ತಿದ್ರು ಅಂತೇಳಿ. ಇವಾಗೂ ಸಿಗುತ್ತೆ ಕಾಯಿನ್ಗಳು. ನಿಮಗೇನಾದರೂ ಆವಾಗಿನ ಕಾಲದ ಕಾಯಿನ್ಸ್ಗಳು ನಿಮಗೇನಾದರೂ ತೊಗೋತೀರಿ, ಬೈ ಮಾಡ್ತೀರಿ ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ಅರಮನೆ ಮುಂದೆ, ಆಮೇಲೆ ಈ ಚರ್ಚ್ ಬರುತ್ತಲ್ಲ ಮೈಸೂರಿನಲ್ಲಿ, ಆ ಚರ್ಚ್ ಹತ್ರ ಎಲ್ಲ ಮಾರ್ತಿರ್ತಾರೆ. ನಿಮ್ಗೆ ಬೇಕು ಅಂದರೆ ತೊಗೋಬೋದು. ಇಲ್ಲಿ ಈ ಮ್ಯೂಸಿಯಂನಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಅಷ್ಟೇ. ಆಮೇಲೆ ಇಲ್ಲಿ ನೋಡಿ, ನಮ್ಮ ನಾವು ಇವಾಗಲೂ ಸಹ ಬಳಸ್ತಿರುವಂತಹ 2 ರೂಪಾಯಿ ಇಲ್ಲಿ ಕಾಣಿಸುತ್ತೆ. ಅದನ್ನೇ ಆವಾಗಲಿಂದ ತೆಗಿತಾ ಇದ್ದೀನಿ, ಫೋನಲ್ಲಿ ಕ್ಯಾಪ್ಚರ್ ಆಯ್ತಾ ಇಲ್ಲ, ನನಗೆ ಅಲ್ಲಿ ಕಾಣಿಸ್ತಿದೆ. ಅದಕ್ಕೆ ಅದನ್ನೇ ನೋಡ್ತಾ ಇದ್ದೆ ನಾನು. ಆಮೇಲೆ ಇದೆಲ್ಲ ದೇವರಿಂದ ಇಡ್ತಾರಲ್ಲ, ಅವಾಗಿಂದೆಲ್ಲ ಪ್ರತಿಯೊಂದೂ ತುಂಬಾ ಒಂದು 30, 40, ಯಾವುದು 30, 40, ಒಂದು 100 ವರ್ಷದ ಹಿಂದಿನ ಸಹ ಇಲ್ಲಿ ಇದೆ ನೋಡಿ. ಅದು ಇವಾಗಲೂ ಸಹ ಬಳಸ್ತಾರಲ್ಲ ಒಬ್ಬ ಒಂದೊಂದು ಮನೆಗಳಲ್ಲಿ ದೀಪದ್ದು, ಅದು ಗನ್ಗಳು ನೋಡಿ, ಅದು ದೀಪದ್ದು ಅವಾಗ ಎಷ್ಟು ವೆರೈಟಿ ಡಿಸೈನ್ ಅದನ್ನು ಸಹ ಎಷ್ಟು ಅಟ್ರಾಕ್ಟಿವ್ ಆಗಿ ಅಲ್ಲಿ ಹಾಕಿದ್ದಾರೆ ಅಂತ ಹೇಳಿದ್ರೆ, ಒಂದು ಮರದ ಮೇಲೆ ಏನೇನೋ ನೇತಾಡೋ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. Dr Virendra Hegde ಅವರ ಫೋಟೋಗಳು ಒಂದು ಕೆಲವೊಂದು ಈಗಲೂ ಸಹ ಕೆಲವೊಂದು ಮನೆಗಳಲ್ಲಿ ಇದನ್ನು ಬಳಸ್ತಾರೆ, ನೋಡಿದ್ದೀನಿ. ಅವಾಗ ನಮ್ಮ ಮನೇಲೂ ಸಹ ಇತ್ತು ಈ ಥರದ್ದು, ಇವಾಗಿಲ್ಲ, ಅವಾಗ ಇತ್ತು, ನೆನಪಿದೆ ನನಗೆ. ಹಾಗೆಯೇ ಅವಾಗಿನ ಒಂದು ದೇವರುಗಳ ಶಿಲೆಗಳು ಸಹ ಇದೆ, ಕತ್ತಿಗಳು. ಆಮೇಲೆ ಎಷ್ಟು ನೀಟಾಗಿದೆ ಅಂದರೆ ಒಂಚೂರು ಧೂಳಿಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆಂಜನೇಯ ವ್ಯಾಯಾಮ ಶಾಲೆ ಅಂತೆ ನೋಡಿ. ಗನ್ ಕಲೆಕ್ಷನ್ಸ್ ನೋಡಿ ಯಾವ್ಯಾವ ಥರ ಇದೆ ಅಂತೇಳಿ. ಅವೆಲ್ಲ ನಾವು ಇಲ್ಲಿ ನೋಡೋಕ್ಕೆ ಸಿಗುತ್ತೆ ಅಷ್ಟೇ. ಅವಾಗ ಇದರಲ್ಲೆಲ್ಲ ಶೂಟ್ ಮಾಡ್ತಿದ್ರ ಏನಿತ್ತ. ಆಮೇಲೆ ಇದು ಯುದ್ಧದ ಸಮಯದಲ್ಲಿ ಬಳಸ್ತಿದ್ರಲ್ಲಂತೆ. ಇಷ್ಟನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಅಲ್ಲೇ ಎಕ್ಸಿಟ್ ಅಂತಲೂ ಬೋರ್ಡ್ ಆಗಿರುತ್ತೆ, ನೋಡಿಕೊಂಡು ಮೇಲಿಂದ ಕೆಳಗಡೆವರೆಗೆ ಇರುತ್ತೆ, ನೋಡಿಕೊಂಡು ಇಲ್ಲಿ ಎಕ್ಸಿಟ್ ಆಗೋದು ಅಷ್ಟೆ.
ಈ ಜಾಗದ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವಂದನೆಗಳು.